ನೆಪ್ಚ್ಯೂನ್ನ ಆಚೆ ಇರುವಂತಹ ಕ್ಯೂಪರ್ ಬೆಲ್ಟಲ್ಲಿ ಒಂದು ಕುಬ್ಜ ಗ್ರಹ ತಿರುಗ್ತಾ ಇದೆ, ಅದೇ ಹೌಮಿಯಾ. ಇದು ವಿಚಿತ್ರವಾದ ಗ್ರಹ. ಉದ್ದವಾದ ಆಕಾರವನ್ನ ಇದು ಹೊಂದಿದೆ ಮತ್ತು ಇದಕ್ಕೆ ಎರಡು ಚಂದ್ರಗಳಿದೆ. ಇನ್ನೊಂದು ವಿಸ್ಮಯ ಏನಂದ್ರೆ, ಇಲ್ಲಿ ಸೂರ್ಯನ ಬೆಳಕು ಕೇವಲ ನಾಲ್ಕು ಗಂಟೆಗಳ ಕಾಲ ಮಾತ್ರ ಇರುತ್ತೆ. ಮತ್ತೆ ಇದು ಸೌರಮಂಡಲದಲ್ಲಿ ಅತಿ ವೇಗವಾಗಿ ತಿರುಗುವ ಗ್ರಹ. ಆದರೆ ಎರಡು ಸಾವಿರದ ಹದಿನೇಳರಲ್ಲಿ ಹೌಮಿಯಾದ ಕೆಲವೊಂದು ಭಾಗಗಳು ಇನ್ನೂ ವಿಚಿತ್ರವಾಗಿ ಕಾಣಲು ಶುರುವಾಯಿತು. ಖಗೋಳಶಾಸ್ತ್ರಜ್ಞರು ಅದನ್ನ ಒಂದು ನಕ್ಷತ್ರದ ಮುಂದೆ ಹಾದು ಹೋಗುವುದನ್ನ ನೋಡಿದ್ರು. ದೂರದ ನಕ್ಷತ್ರಗಳ ಘರ್ಷಣೆಯಿಂದಾಗಿ ಅದರ ಸುತ್ತಲೂ ಉಂಗುರ ಉಂಟಾಯಿತು. ಅದು ಕೂಡ ಅದರ ಸುತ್ತ ಪರಿಭ್ರಮಿಸ್ತಾ ಇರುತ್ತೆ. ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.